ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ರೀತಿಯಲ್ಲಿ ಸಾರು ತುಂಬಾ ಚೆನ್ನಾಗಿರುತ್ತೆ. ಒಂದು simplellagi ಒಂದು ಊಟ ಮಾಡಬೇಕು ಅಂತ ಅನಿಸಿದ್ರೆ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ಹೇಗೂ ಮಾವಿನಕಾಯಿ ಸೀಸನ್ನು ಇದೆ, ನೀವು ಮಾವಿನಕಾಯಿ ಮನೆಗೆ ಚಟ್ನಿಗೋ ಅಥವಾ ಚಿತ್ರಾನ್ನಕ್ಕೋ ಉಪ್ಪಿನಕಾಯಿಗೋ ತಂದಾಗ ಈ ರೀತಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಸಣ್ಣ ಕಪ್ನಷ್ಟು ತೊಗರಿಬೇಳೆನ ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ಕುಕ್ಕರಲ್ಲಿ ನೆನೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಕೋತಾ ಇದ್ದೀನಿ. ಅದರ ಜೊತೆಗೆ ನೀವೀಗಾಗಲೇ ಅದರ ಮೇಲ್ಭಾಗನ ತೆಗೆದಿರೋ ಅಂಥ ಓಟೆ ಇರುತ್ತಲ್ಲ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕಾಯಿ ಉಳ್ಕೊಂಡಿರೋ ಅಂಥ ಓಟೆನ ಎರಡನ್ನು ಬೇಳೆ ಜೊತೆಗೆ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಸುಮಾರು ಎರಡರಿಂದ ಮೂರು ಬಾರಿ ಕೂಗಿಸ್ಕೋಬೇಕು ಮೆತ್ತಗಾಗೋ ತನಕ ಮೀಡಿಯಮ್ ಊರಿನಲ್ಲಿ. ಈಗ ಬೇಳೆನೂ ಬೆಂದಿದೆ, ಜೊತೆಗೆ ನಾವು ಹಾಕಿರೋ ಒಂದು ಓಟೆಯ ಮೇಲ್ಭಾಗದಲ್ಲಿರೋ ಒಂದು ಕಾಯಿನ ಭಾಗ ಕೂಡ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಆರಿದ ಮೇಲೆ ನೀವು ಒಂದು ಚಾಕು ಸಹಾಯದಿಂದ ಅಥವಾ ಒಂದು ಚಮಚದ ಸಹಾಯದಿಂದ ಈ ಮೇಲ್ಗಡೆ ಭಾಗ ಎಲ್ಲ ತೆಕ್ಕೊಂಡು ಈ ರೀತಿಯಾಗಿ ಆಗುತ್ತೆ. ಅದನ್ನು ನೀವು ಬೇಳೆ ಜೊತೆಗೆ ಸೇರಿಸ್ಕೋಬೇಕು. ಈ ಓಟೆನ ಬಿಸಾಕ್ಬಿಡೋಣ. ಈಗ ಇದನ್ನು ನಾನು ಸಾರು ಮಾಡೋಕ್ಕೆ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇರೋದ್ರಿಂದ, ಜೊತೆಗೆ ಬೇಳೆ ಬೇಳೆ ಅದೇ ರೀತಿ ಇರೋದ್ರಿಂದ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು, ತೆಳ್ಳಗೆ ಬೇಕೋ ಸ್ವಲ್ಪ ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ತುಂಬಾ ನೀರಾಗಿ ಮಾಡ್ಕೋತಾ ಇಲ್ಲ, ಸುಮಾರಾಗಿ ಗಟ್ಟಿಯಾಗಿದೆ, ಈ ಹದದಲ್ಲಿ ಇದೆ. ಆಗ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನಮ್ಮ ಓಟೆದು ಮೇಲ್ಭಾಗದ ಒಂದು ಮಿಕ್ಸ್ ಮಾಡಿಕೊಂಡು ನೀರಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ, ಅಂದರೆ ಹುಳಿಗೆ ತಕ್ಕಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಕುದಿಯೋಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಇದು ಬೇಗ ಆಗುವಂಥ ಸಾರು. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾದ ನಂತರ ಇದಕ್ಕೆ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಅಷ್ಟೇ ಪ್ರಮಾಣದ ಜೀರಿಗೆನ ಹಾಕ್ಕೋಬೇಕು. ಎರಡು ಚೆನ್ನಾಗಿ ಚಟಪಟ ಅನ್ನಲಿ. ಅದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೋತಾ ಇದ್ದೀನಿ. ಈಗ ಈ ಒಂದು ಒಗ್ಗರಣೆ ಆಗತ್ಲು ಇದಕ್ಕೆ ಎರಡು ಹಸಿಮೆಣಸಿನ್ಕಾಯಿ ಈ ಥರ ಉದ್ದಕ್ಕೆ ಸೀಳಿರೋ ಅಂಥದ್ದನ್ನು ಹಾಕ್ಕೋತಾ ಇದ್ದೀನಿ. ಕರಿಬೇವಿನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಒಣಮೆಣಸಿನ್ಕಾಯಿ ಕೂಡ ಇದ್ರ ಜೊತೆಗೆ ಹಾಕ್ಕೋಬೋದು. ಈಗ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ. ಕೊನೆಯದಾಗಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು, ಇದು ಕಲರ್ಗೆ ಹಾಕ್ಕೊಂಡಿರೋ ಅಂಥದ್ದು, ಇದು ಖಾರದ್ದಲ್ಲ. ನೀವು ಬೇಕಾದರೆ ಸಾರಿನ ಪುಡಿ ಕೂಡ ಒಂದು ಸ್ವಲ್ಪ ಹಾಕ್ಕೋಬೋದು. ಈಗ ಚೆನ್ನಾಗಿ ಕುದೀತಾ ಇದೆ. ನಾವು ಹಾಕಿರೋ ಉಪ್ಪು ಬೆಲ್ಲ ಎಲ್ಲ ಚೆನ್ನಾಗಿ ಬೆರೆತ್ಕೊಂಡಿದೆ, ಸುಮಾರಾಗಿ ನೀರಾಗಿ ಇದೆ. ಈಗ ಒಗ್ಗರಣೆ ನಾನು ಹಾಕ್ಕೊಂಡಿದ್ದೀನಿ. ಅದನ್ನು ಬೆರೆಸ್ಕೊಂಡು ಮತ್ತೆ ಒಂದು ಹತ್ತಿಪ್ಪತ್ತು ಸೆಕೆಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ತುಂಬಾ ರುಚಿಯಾಗಿರುವಂಥದ್ದು. ಕೊನೆಯದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಓಟೆ ಮೇಲ್ಭಾಗದಲ್ಲಿ ಇರೋ ಒಂದು ಮಾವಿನಕಾಯನ್ನು ಬಳಸಿ ಮಾಡಿರುವಂಥ ಒಂದು ಸಾರು ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಬಿಸಿಯಾಗಿ ಅನ್ನದ ಜೊತೆ ಸರ್ವ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.